ಭಯಾನಕ ಜಲಪ್ರಳಯಕ್ಕೆ ಸರ್ವನಾಶವಾದ ವೈನಾಡಿನಲ್ಲಿ ಬದುಕುಳಿದಿರುವ ಸಂತ್ರಸ್ತರ ನೆರವಿಗಾಗಿ ವ್ಯಾಪಾರಿಯೊಬ್ಬರು ಶಪಥ ಮಾಡಿದ್ದಾರೆ. ಸಂತೆ ದಿನ ಮೀನು ಮಾರಾಟದಿಂದ ಬರುವ ಲಾಭವನ್ನು ಸಂತ್ರಸ್ತರಿಗೆ ನೀಡಲು ನಿರ್ಧರಿಸಿದ್ದಾರೆ. ಮೂರ್ನಾಡಿನಲ್ಲಿ ಸಂತೆ ದಿನವಾದ ಗುರುವಾರ ಈ ಮೀನಿನ ಮಳಿಗೆ ಪ್ರತ್ಯಕ್ಷವಾಗಿತ್ತು. ನಾಪೋಕ್ಲುವಿನ ಇಂದಿರಾನಗರದ ಪಿಎಂ ಮಸೂದ್ ವೈನಾಡಿನ ಸಂತ್ರಸ್ತರಿಗೆ ನೆರವಾಗಲು ಕಂಡುಕೊಂಡಿದ್ದು ಮೀನು ವ್ಯಾಪಾರ. ನಾಪೋಕ್ಲಿನ ಕೊಟ್ಟಮುಡಿ ಜಂಕ್ಷನ್ನಲ್ಲಿ ಮೀನು ಮಳಿಗೆ ಹೊಂದಿರುವ ಮಸೂದ್ ಮೂರ್ನಾಡಿನಲ್ಲೂ ಮಳಿಗೆಗೆ ಅನುಮತಿ ಪಡೆದಿದ್ದಾರೆ. ಗುರುವಾರ ಹೊಸ ಮಳಿಗೆಯನ್ನು ಮೂರ್ನಾಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕುಶನ್ ರೈ ಉದ್ಘಾಟಿಸಿದರು. ಮೊದಲ ದಿನದ ಆಫರ್ ಆಗಿ ಗ್ರಾಹಕರು 100 ರೂಪಾಯಿಗೆ 1.5 ಕೆಜಿ ಮತ್ತಿ ಮೀನು ಖರೀದಿಸುವ ಅವಕಾಶ ಪಡೆದುಕೊಂಡರು. ಈ ಹಿನ್ನೆಲೆಯಲ್ಲಿ ಮಸೂದ್ ಮಳಿಗೆಗೆ ಗ್ರಾಹಕರ ನೂಕುನುಗ್ಗಲೇ ಆರಂಭವಾಯಿತು. ಸಂಜೆವರೆಗೆ ಭರ್ಜರಿ ವ್ಯಾಪಾರವೂ ಆಯಿತು. ಮೀನು ವ್ಯಾಪಾರದಿಂದ ಬರುವ ಲಾಭದ ಹಣವನ್ನು ವೈನಾಡ್ ಸಂತ್ರಸ್ತರಿಗೆ ನೀಡುವ ಮಸೂದ್ ನಿರ್ಧಾರ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರವಾಗಿದೆ. ಈ ಬಗ್ಗೆ ನಿವೃತ್ತ ಎಸ್ಐ ಸದಾಶಿವ, ಪಂಚಾಯಿತಿ ಅಧ್ಯಕ್ಷ ಕುಶನ್ ರೈ ಮತ್ತು ವ್ಯಾಪಾರಿ ಮಸೂದ್ ಅಭಿಪ್ರಾಯ ಹಂಚಿಕೊಂಡಿದ್ದು ಹೀಗೆ.
ಮೂರ್ನಾಡಲ್ಲಿ ಈಗ ಒಂದು ಮೀನು ಅಂಗಡಿ ಓಪನ್ ಮಾಡಿದ್ದಾರೆ ನಮ್ಮ ಮಸೂದ್ ಅವರು. ಇದು ಒಳ್ಳೆ ಚೆನ್ನಾಗಿ ನಡೀಲಿ, ಸಾರ್ವಜನಿಕರಿಗೆ ಒಳ್ಳೆ ಮೀನು ಒದಗಿಸಲಿ. ಇದರಿಂದ ಒಂದು ಮತ್ತು ಸಂತ್ರಸ್ತರಿಗೆ ಏನೋ ಹೆಲ್ಪ್ ಮಾಡ್ತಾರೆ ಅಂತ ಹೇಳ್ಬೋದು. ಮೀನು ದುಡ್ಡು ಬಂದ ಜನ ಅದೆಲ್ಲರಿಗೇನೋ ಒಂದು ಸಾರ್ವಜನಿಕರಿಗೆ ಒಂದು ಹೆಲ್ಪ್ ಆಗುವಂತೆ ಮತ್ತು ಚೆನ್ನಾಗಿ ಒಳ್ಳೆ ಬಿಸ್ನೆಸ್.
ನಾಡಿನಲ್ಲಿ ಒಂದು ಹೊಸ ಮೀನಿನ ಮಳಿಗೆ ಇವರು ಇವತ್ತು ಶುಭಾರಂಭಗೊಂಡಿದೆ. ಇದರ ಒಂದು ಲಾಭವನ್ನು ಅವರು ಇವತ್ತು ವಯನಾಡಿನಲ್ಲಿ ಏನು ಸಂತ್ರಸ್ತರಿದ್ದಾರೆ ಅವರಿಗೆ ಅದನ್ನ ಅರ್ಪಣೆ ಮಾಡ್ತಾ ಇದ್ದಾರೆ ಅಂತ ಅವರು ಹೇಳಿದ್ದಾರೆ. ಅದರ ಓನರ್ ಇವರೇ ಹೇಳಿರೋದು ಅದನ್ನು. ಸೊ ಅವ್ರಿಗೆಲ್ಲರಿಗೂ ಒಳ್ಳೇದಾಗಲಿ, ಒಳ್ಳೆ ಲಾಭ ಸಿಗಲಿ. ಅದೇ ಥರದ ಸಾರ್ವಜನಿಕ ಇದಕ್ಕೆ ಏನು ಹೇಳ್ತಾರೆ, ಸಾರ್ವಜನಿಕವಾಗಿ.
ಇವತ್ತು ಮೂರ್ನಾಡಿನಲ್ಲಿ ನಾವು ಹೊಸದಾಗಿ ಅಂಗಡಿಯನ್ನು ಓಪನ್ ಮಾಡ್ತಿದ್ದೀವಿ MJS ಅನ್ನೋ ಒಂದು ಹೆಸರಿನಲ್ಲಿ. ಇವತ್ತು ವ್ಯಾಪಾರ ಆಗಿರುವ ಎಲ್ಲ ಲಾಭಗಳನ್ನು ನಾವು ಕೇರಳಕ್ಕೆ ಇದೊಂದು ಘಟನೆಗೆ ವಯನಾಡು ನಾವು ತಲುಪಿಸ್ತೇವೆ ಎಂದು ಒಂದು ಒಳ್ಳೆಯ ನಿಯತ್ತಲ್ಲಿ ನಾವು ಈ ಅಂಗಡಿಯನ್ನು ಓಪನ್ ಮಾಡ್ತೀವಿ. ಎಲ್ಲ ಸಾರ್ವಜನಿಕರು ಬಂದು ಸಹಕಾರ ಮಾಡಬೇಕು.
ಪ್ರಕೃತಿ ವಿಕೋಪ ಸಂತ್ರಸ್ತರಿಗೆ ನೆರವಾಗಲು ಒಂದು ದಿನದ ಲಾಭದ ಹಣವನ್ನು ನೀಡುವುದಾಗಿ ಮಸೂದ್ ಜಾಲತಾಣಗಳಲ್ಲಿ ಹೇಳಿಕೊಂಡಿದ್ದರು. ಈ ಹಿನ್ನೆಲೆಯಲ್ಲಿ ಖರೀದಿಯ ಭರಾಟೆ ಜೋರಾಗಿಯೇ ಇತ್ತು. ಒಟ್ಟಿನಲ್ಲಿ ಸಂತ್ರಸ್ತ ಜೀವಗಳಿಗೆ ಮೀನು ವ್ಯಾಪಾರಿಯೊಬ್ಬರು ಈ ರೀತಿ ಮಿಡಿದಿರುವುದು ಮಾದರಿ ಕಾರ್ಯವೇ ಸರಿ. Duggala Sadananda, Chithara news, Napoklu.